ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಪಟ್ಟಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಪಥಸಂಚಲನಕ್ಕೆ ಜಿಲ್ಲಾಡಳಿತ ಬ್ರೇಕ್ ಹಾಕಿದೆ. ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಪಥಸಂಚಲನವನ್ನು ನಡೆಸಲು ಎಲ್ಲ ರೀತಿಯಿಂದ ಆರ್ಎಸ್ಎಸ್ ಸಿದ್ಧತೆಯನ್ನು ಮಾಡಿಕೊಂಡಿತ್ತು. ಆದರೆ ಪಥಸಂಚಲನಕ್ಕೆ ಪರವಾನಗಿಯನ್ನು ನೀಡುವಂತೆ ಹಾಗೂ ಪೊಲೀಸ್ ಭದ್ರತೆಗಾಗಿ ತಹಶೀಲ್ದಾರರಿಗೆ ಕಳೆದ ಎರಡು ದಿನಗಳ ಹಿಂದೆ ಮನವಿಯನ್ನು ಸಲ್ಲಿಸಿದರು. ಆದರೆ ನಿಯಮದಂತೆ ಕಾರ್ಯಕ್ರಮದ ಮೂರು ದಿನಗಳಿಂತಲೂ ಮುಂಚೆಯೇ ಮನವಿಯನ್ನು ಸಲ್ಲಿಸಬೇಕಾಗಿತ್ತು ಎನ್ನುವ ಕಾರಣ ನೀಡಿ ಜಿಲ್ಲಾಡಳಿತ ಪಥಸಂಚಲನಕ್ಕೆ ಪರವಾನಗಿ ನೀಡುವುದನ್ನು ನಿರಾಕರಿಸಿದೆ. ಇದರಿಂದಾಗಿ ಶತಾಬ್ದಿ ಸಂಘ ಶತಾಬ್ದಿಯ ಅಂಗವಾಗಿ ಹಮ್ಮಿಕೊಂಡಿದ್ದ ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದ್ದು, ಪಟ್ಟಣದಾದ್ಯಂತ ಎಲ್ಲೆಲ್ಲಿಯೂ ಕೂಡ ಬ್ಯಾನರ್ಗಳನ್ನು ಹಾಕುವ ಮೂಲಕ, ಕಮಾನುಗಳನ್ನು ರಚಿಸುವ ಮೂಲಕ ಬದ್ ಅದ್ದೂರಿಯಾಗಿ ತಯಾರಿಯನ್ನು ಮಾಡಿಕೊಳ್ಳಲಾಗಿತ್ತು. ಆದರೆ ಈಗ ಇದಕ್ಕೆ ಬ್ರೇಕ್ ಹಾಕಿದ್ದರಿಂದಾಗಿ ಆರ್ ಎಸ್ ಎಸ್ ನಿರಾಶೆ ವ್ಯಕ್ತಪಡಿಸಿದೆ.